ಸಮಾಜದಲ್ಲಿ ವಿಶೇಷವಾಗಿ ಇನ್ನೂ ಶೈಕ್ಷಣಿಕವಾಗಿ ವಿದ್ಯೆಯಲ್ಲಿ ಇನ್ನೂ ಸಹ ವಿಶೇಷವಾಗಿ ಸಮಾಜದ ಅಭಿವೃದ್ಧಿ ಆಗಬೇಕು, ಅದಕ್ಕಾಗಿಯೂ ಸಹ ವಿಶೇಷವಾದಂತಹ ಕಾರ್ಯವನ್ನು ಸಮಾಜದಿಂದ ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿ ಅದಕ್ಕಾಗಿ ಪ್ರಯ ಅದಕ್ಕಾಗಿ ಒಂದು ಪ್ರಯತ್ನವನ್ನು ಪ್ರಾರಂಭ ಮಾಡಿರ್ತಕ್ಕಂತಹ ಒಂದು ವಿಷಯವನ್ನು ವಸಂತ ಖಾರ್ವಿ ಅವರು ಪ್ರಸ್ತಾಪಿಸಿದ್ದಾರೆ. ಅದಕ್ಕೂ ಸಹ ನಾವು ನಿಮಗೆ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಯಾಕೆಂತಂದರೆ ನೀವೆಲ್ಲರೂ ಯಾವ ಶೃಂಗೇರಿಗೆ ಬಂದು ಅಲ್ಲಿ ಶಾರದಾ ಅಮ್ಮನವರ ಹಾಗೂ ಆ ಅಮ್ಮನವರ ಸ್ವರೂಪಗಳಾಗಿರ್ತಕ್ಕಂತಹ ಗುರುಗಳ ಆಶೀರ್ವಾದಗಳನ್ನು ಪಡ್ಕೊಳ್ತಿ ಪಡ್ಕೊಳ್ತಾ ಇದ್ದೀರೋ, ಆ ಅಮ್ಮನವರ ಬಗ್ಗೆ ನಾವು ದಿವಸ ಪೂಜೆಯನ್ನು ಮಾಡುವಾಗ, ಅಮ್ಮನವರಿಗೆ ದಿವಸ ಪೂಜೆಯನ್ನು ಮಾಡುವಾಗ ಒಂದು ಮಾತನ್ನು ಹೇಳುವುದುಂಟು. ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿಯಾದ ಶಾರದಾಂಬೆ ಅಂತ ಹೇಳಿ ಅಮ್ಮನವರಿಗೆ ಹೇಳುವುದು. ಅಂದರೆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ಶಾರದಾಮ್ಮನವರೇ ಈ ಎಲ್ಲ ಅಮ್ಮನವರ ಸ್ವರೂಪಿಣಿ ಆಗಿದ್ದಾಳೆ. ಅಂದರೆ ಮಹಾಕಾಳಿ ಸ್ವರೂಪಿಣಿಯಾಗಿ ಯಾರು ದುಷ್ಟರಿದ್ದಾರೋ ಅವರ ಸಂಹಾರವನ್ನು ಮಾಡಿ ಈ ಲೋಕಕ್ಕೆ ಅನುಗ್ರಹವನ್ನು ಮಾಡಿದ್ದಾಳೆ. ಅದೇ ರೀತಿಯಾಗಿ ಮಹಾಲಕ್ಷ್ಮೀ ಸ್ವರೂಪಿಣಿಯಾಗಿ ಯಾರಿಗೆ ಯಾರಿಗೆ ಐಶ್ವರ್ಯವು ಬೇಕಾಗಿದೆಯೋ ಅಂಥವರಿಗೆ ಐಶ್ವರ್ಯವನ್ನು ಅಮ್ಮನವರು ಕರುಣಿಸಿದ್ದಾಳೆ. ಹಾಗೆ ಮಹಾ ಸರಸ್ವತಿ ಸ್ವರೂಪಿಣಿಯಾಗಿ ನಮಗೆ ಬೇಕಾದಂತಹ ವಿದ್ಯೆಯನ್ನು ಶಿಕ್ಷಣೆಯನ್ನು ಸಹ ಕೊಡತಕ್ಕಂಥವಳು ಅದೇ ಅಮ್ಮನವರು. ಆದ್ದರಿಂದ ಈ ರೀತಿಯಾಗಿ ಮೂರೂ ರೂಪಗಳಲ್ಲಿ ಅಮ್ಮನವರು ಇದ್ದು ಈ ಲೋಕಕ್ಕೆ ಅನುಗ್ರಹವನ್ನು ಮಾಡ್ತಾ ಇರುವುದರಿಂದಲೇ ಅಮ್ಮನವರ ಬಗ್ಗೆ ಶಾಸ್ತ್ರಗಳಲ್ಲಿ ಮತ್ತು ಅಮ್ಮನವರ ಉಪಾಸನೆಯಲ್ಲಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ, ಆ ಶಕ್ತಿತ್ರಯ ಸ್ವರೂಪಿಣಿಯಾಗಿ ಅಮ್ಮನವರ ಆರಾಧನೆಯನ್ನು ಮಾಡುವುದಿದೆ. ಅಂತಹ ಅಮ್ಮನವರ ಮತ್ತು ತತ್ಸ್ವರೂಪಿಗಳಾದ ಗುರುಗಳ ಅನುಗ್ರಹಕ್ಕೆ ನೀವು ಪಾತ್ರರಾಗಿದ್ದೀರಿ. ಆದ್ದರಿಂದ ನಿಮಗೆ ನೀವೀಗ ಪ್ರಾರ್ಥನೆ ಮಾಡಿದ ಹಾಗೆ ಐಶ್ವರ್ಯವು ಮತ್ತು ವಿದ್ಯೆಯು ಎರಡೂ ಸಹ ಆ ನಿಮಗೆ ವಿಶೇಷವಾಗಿ ಪ್ರಾಪ್ತವಾಗುತ್ತೆ. ನಿಮಗೆ ನಿಮಗೆ ಬೇಕಾದಂತಹ ಆ ಅಪೇಕ್ಷಿತವಾದಂತಹ ಆ ಒಂದು ಶಿಕ್ಷಣ, ಅದರಲ್ಲೂ ಸಹ ಸಮಾಜವು ವಿಶೇಷವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೆ ಅನ್ನುವಂತಹ ವಿಷಯದಲ್ಲಿ ಸಂಶಯವಿಲ್ಲ. ಆದ್ದರಿಂದ ವಿಶೇಷವಾಗಿ ಈಗ ಆ ಅಮ್ಮನವರ ಅನುಗ್ರಹದಿಂದ ಈಗಾಗಲೇ ಅವರು ಹೇಳಿದರು, ಸಂಪತ್ತು ಚೆನ್ನಾಗಿ ಬೇಕಾದಷ್ಟು ಈಗ ಲಭಿಸಿದೆ ಅಂತ ಹೇಳಿದರು. ಅದು ತುಂಬ ಸಂತೋಷಕರವಾದಂತಹ ಒಂದು ವಿಷಯ. ಆ ಒಂದು ಸಂಪತ್ತು ಇದೇ ರೀತಿಯಾಗಿ ಇನ್ನೂ ಬೆಳೆಯಲಿ, ಹೀಗೆ ಇರಲಿ. ಮತ್ತು ಅದರ ಜೊತೆಗೆ ವಿಶೇಷವಾಗಿ ಈ ಒಂದು ವಿದ್ಯೆಯೂ ಸಹ ಶೈಕ್ಷಣಿಕವಾಗಿಯೂ ಸಹ ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಮತ್ತು ಈಗಾಗಲೇ ಅವರು ಹೇಳಿದರು, ಇನ್ನೊಂದು ಈ ಕಟ್ಟಡದ ನಿರ್ಮಾಣವಷ್ಟು ಆಯಿತು, ಅನು ಆದರೂ ಇದರದ್ದೊಂದು ಸಾಲ ಇದೆ ಅಂತ ಹೇಳಿ ಹೇಳಿದರು. ಅದು ಸಹ ಅದಕ್ಕೂ ಸಹ ಅಮ್ಮನವರ ಅನುಗ್ರಹದಿಂದ ಅದೂ ಬರ್ತದೆ. ಅಮ್ಮನವರು ಮಹಾಲಕ್ಷ್ಮೀ ಸ್ವರೂಪಿಣಿ ಆದ್ದರಿಂದ ಆ ಅಮ್ಮನವರ ಅನುಗ್ರಹದಿಂದ ಅದೂ ಬರುತ್ತೆ, ಏನೂ ಕಡಿಮೆ ಆಗುವುದಿಲ್ಲ, ಅದು ಸಹ ಶೀಘ್ರವಾಗಿ ಆಗುತ್ತೆ, ಮುಗಿಯುತ್ತೆ. ಮತ್ತು ಅಮ್ಮನವರ ಅನುಗ್ರಹದಿಂದ ಆ ಶಿಕ್ಷಣ ವಿದ್ಯೆಯೂ ಸಹ ಪ್ರಾಪ್ತವಾಗಿ ಇನ್ನೂ ಇತೋಪಿ ಅಧಿಕವಾದಂತಹ ಒಂದು ಅಭಿವೃದ್ಧಿಯನ್ನು ಸಮಾಜವು ಹೊಂದುತ್ತೆ. ಮತ್ತು ಹೀಗೆ ಅನೇಕ ವರ್ಷಗಳಾದ ಮೇಲೆ ಇವತ್ತಿನ ದಿವಸ ನಾವು ಹೀಗಿದ್ದೀವಿ, ಮತ್ತು ಇನ್ನೂ ಅನೇಕ ವರ್ಷಗಳಾದ ಮೇಲೆ ಮತ್ತು ಇದೇ ದಿವಸವನ್ನು ಈಗ ಇದನ್ನು ನಾವು ಜ್ಞಾಪಿಸಿಕೊಂಡು ಆವತ್ತು ಹೇಗಿತ್ತು ಮತ್ತು ಇಷ್ಟು ವರ್ಷಗಳಾದ ಮೇಲೆ ಹೇಗಿತ್ತು, ಇಷ್ಟು ಎಷ್ಟು ಅಭಿವೃದ್ಧಿಯಾಯಿತು ಅನ್ನುವುದನ್ನೂ ಸಹ ನೋಡಿಕೊಂಡು ಸಂತೋಷ ಪಡುವಂತಹ, ಇನ್ನೂ ವಿಶೇಷವಾಗಿ ಸಂತೋಷ ಪಡುವಂತಹ ಒಂದು ದಿವಸವೂ ಸಹ ಮುಂದೆ ಬರುತ್ತದೆ ಎಂಬುದಾಗಿ ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡ್ತಾ ಶ್ರೀ ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ, ಇದೇ ರೀತಿಯಾಗಿರಲಿ. ಮತ್ತು ನೀವು ಮುಂದೆ ಸಂಕಲ್ಪ ಮಾಡಿರ್ತಕ್ಕಂತಹ ಎಲ್ಲ ಕಾರ್ಯಗಳೂ ಸಹ ಚೆನ್ನಾಗಿ ಯಶಸ್ವಿಯಾಗಿ ಆಗಲಿ ಎಂಬುದಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಸಮಾಜದ ಮುಖಂಡರಾಗಿರ್ತಕ್ಕಂತಹ ನೀವೆಲ್ಲರೂ ಸಹ ಇಲ್ಲಿಗೆ ಬಂದಿದ್ದೀರಿ. ಬಾನಾವಳೇಕರ್ ಅವರು, ಅವರು ಮೋಹನ್ ಮೋಹನ್ ಬಾನಾವಳೇಕರ್ ಇದ್ದಾರೆ, ವಸಂತ ಕಾರ್ವೆ ಅವರಿದ್ದಾರೆ. ನಿಮಗೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಅನೇಕ ವರ್ಷಗಳಿಂದ ಸಮಾಜದ ಮುಖಂಡರಾಗಿರ್ತಕ್ಕಂತಹ ನೀವು ಚೆನ್ನಾಗಿ ಗುರುಗಳ ಅನುಗ್ರಹವನ್ನೂ ಸಹ ಪಡ್ಕೊಂಡು ಒಂದು ವಿಶೇಷವಾದಂತಹ ಪ್ರಯತ್ನವನ್ನೂ ಸಹ ಮಾಡಿ ಸಮಾಜದವರೆಲ್ಲರಲ್ಲೂ ಒಂದು ಚೈತನ್ಯವನ್ನು, ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಸಮಾಜದಕ್ಕೆ ಒಂದು ಮುಖಂಡರಾಗಿ ನಿಂತುಕೊಂಡು ಸಮಾಜವನ್ನು ಇಷ್ಟು ದೂರಕ್ಕೆ, ಇಷ್ಟು ಎತ್ತರಕ್ಕೆ ತರುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಇದು ತುಂಬ ಸಂತೋಷಕರವಾದಂತಹ ಒಂದು ವಿಷಯ. ಇದೇ ರೀತಿಯಾಗಿ ಮುಂದಿನ ಪೀಳಿಗೆಯೂ ಸಹ ಸಮಾಜದಲ್ಲಿ ಹೇಗೆ ನೀವೆಲ್ಲ ಸಮಾಜದ ಅಭಿವೃದ್ಧಿಗಾಗಿ ಕಟಿಬದ್ಧರಾಗಿದ್ದು ಇದನ್ನು ಎಲ್ಲರನ್ನೂ ಒಗ್ಗೂಡಿಸಿ ವಿಶೇಷವಾಗಿ ಇದರ ಅಭಿವೃದ್ಧಿಗೆ ಶ್ರಮಿಸಿ ಅದರಲ್ಲಿ ಈ ರೀತಿಯಂತಹ ಗುರುಗಳ ಅನುಗ್ರಹದಿಂದ ಈ ರೀತಿಯಂತಹ ಒಂದು ಪ್ರಯತ್ನ, ಒಂದು ಸಫಲತೆಯನ್ನು ಪಡೆದಿದ್ದೀರೋ, ಅದೇ ರೀತಿಯಾಗಿ ಮುಂದಿನ ಪೀಳಿಗೆಯೂ ಸಹ ಇದೇ ರೀತಿಯಾಗಿ ಸಮಾಜದ ಒಂದು ಅಭಿವೃದ್ಧಿಗಾಗಿ ಕಟಿಬದ್ಧರಾಗಿ ಇದನ್ನು ಮುನ್ನಡೆಸುವಂತಹ ಒಂದು ಪ್ರೇರಣೆಯೂ ಸಹ ಸಮಾಜದ ಮುಂದಿನ ಪೀಳಿಗೆಯವರಿಗೂ ಆಗಬೇಕು. ಹೇಗೆ ನೀವೆಲ್ಲ ಅಂದರೆ ಅದಕ್ಕೆ ನಿಮ್ಮೆಲ್ಲರ ಅನುಭವವೂ ಬೇಕು. ನೀವು ಇಷ್ಟು ವರ್ಷಗಳಿಂದ ಇಷ್ಟು ಕೆಲಸಗಳನ್ನು ಮಾಡಿ ಯಾವ ಅನುಭವವನ್ನು ಸಂಪಾದನೆ ಮಾಡಿದ್ದೀರೋ ಆ ಒಂದು ಅನುಭವವನ್ನು ನಿಮ್ಮ ಮುಂದಿನ ಪೀಳಿಗೆಗೂ ಸಹ ಹಂಚಿ ಅವರೂ ಸಹ ನಿಮ್ಮಂತೆ ಮುಂದೆ ಇದನ್ನು ಚೆನ್ನಾಗಿ ಮುನ್ನಡೆಸುವಂತಹ ರೀತಿಯಲ್ಲಿ ಅವರಿಗೂ ಸಹ ಆ ಒಂದು ಅಭಿವೃದ್ಧಿ ಆಗಲಿ, ಅವರೂ ಸಹ ಅದಕ್ಕೆ ಕಟಿಬದ್ಧರಾಗಿ ಇದನ್ನು ಬೆಳೆಸುವಂತೆ ಆಗಲಿ ಎಂಬುದಾಗಿಯೂ ಸಹ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಎಲ್ಲ ರೀತಿಯಲ್ಲೂ ಅಂದ್ರೇನು, ಸಮಾಜದ ಕಾರ್ಯಗಳು, ಸ್ವ ವೃತ್ತಿ, ಉದ್ಯೋಗ, ಆ ಇತ್ಯಾದಿ ವಿಷಯಗಳಲ್ಲಿ ಒಂದು ವ್ಯವಸ್ಥಿತವಾಗಿ ಇಷ್ಟು ವರ್ಷಗಳಿಂದ ಒಂದು ವ್ಯವಸ್ಥಿತವಾಗಿ ಎಲ್ಲವುದನ್ನು ನಡೆಸಿಕೊಂಡು ಬಂದಿದ್ದೀರಿ. ಈ ಒಂದು ವ್ಯವಸ್ಥೆಯನ್ನು ಇದೇ ರೀತಿಯಾಗಿ ಮುನ್ನಡೆಸುವಂತೆ ಆ ಮುಂದಿನ ಪೀಳಿಗೆಗೂ ಸಹ ವಿಶೇಷವಾದಂತಹ ಒಂದು ಶಕ್ತಿ, ಒಂದು ಪ್ರೇರಣೆ ಉಂಟಾಗಲಿ. ತದ್ವಾರ ಈಗ ಈ ಆರಂಭವಾಗಿರ್ತಕ್ಕಂತಹ ಈ ಅಭಿವೃದ್ಧಿಯು ಇದೇ ರೀತಿಯಾಗಿ ನಿರಂತರ ಆಗ್ತಾ ಇರಲಿ ಎಂಬುದಾಗಿಯೂ ನಮ್ಮ ಆಶೀರ್ವಾದಗಳನ್ನು ತಿಳಿಸುತ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಕೊಂಕಣ ಕಾರ್ವಿ ಸಮಾಜದವರಿಗೆ ಆಶೀರ್ವದಿಸಿ ಅಲ್ಲಿಂದ ಬೀಳ್ಕೊಂಡ ಶ್ರೀಗಳು ನೇರವಾಗಿ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಗ್ರಾಮದ ಅದೇ ಸ್ಥಳದ ಸೂರಿನಲ್ಲಿ ಮತ್ತೊಂದು ದೇವಾಲಯ ಪ್ರತಿಷ್ಠಾಪನೆಗೆ ಸಿದ್ಧವಾಗಿತ್ತು. ಅದುವೇ ಶ್ರೀ ಚಂಡಿಕಾ ಪರಮೇಶ್ವರಿ ದೇವಸ್ಥಾನ. ದೇವತಾ ಪ್ರೀತ್ಯರ್ಥವಾಗಿ ಈ ತಾಯಿ ಸನ್ನಿಧಾನವನ್ನು ಸಹ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠದ ಸನ್ನಿಧಾನಗಳವರಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ನೇತೃತ್ವದಲ್ಲಿ ಹಾಗೂ ಅಧ್ಯಕ್ಷತೆಯಲ್ಲಿ ಸಕಲ ಕಾರ್ಯಗಳು ನೆರವೇರಿದ್ದ ಕಾರಣ ಅಲ್ಲಿನ ಭಕ್ತ ಮಹಾಶಯರುಗಳು ಕಿರಿಯರಿಂದ ಹಿಡಿದು ಹಿರಿಯರವರೆಗೆ, ಜೊತೆಗೆ ಮಹಿಳೆಯರು ಸಹ ಶ್ರೀಗಳನ್ನು ಸ್ವಾಗತಿಸಲು ಬಹಳ ಭಕ್ತಿ ಗೌರವದಿಂದ ಪೂರ್ಣಕುಂಭ ಸ್ವಾಗತಕ್ಕೆ ಸಜ್ಜಾಗಿದ್ದರು. ಶ್ರೀಗಳ ಆಗಮನಕ್ಕಾಗಿ ಗ್ರಾಮವು ಬಹಳ ಸ್ತಬ್ಧವಾಗಿದ್ದು, ಸನ್ನಿಧಾನಗಳವರು ಆಗಮಿಸುತ್ತಿದ್ದಂತೆ ಸರ್ವ ಭಕ್ತರು ವಾದ್ಯಮೇಳ ದುಂದುಬಿಯೊಂದಿಗೆ ಹಬ್ಬದ ವಾತಾವರಣವನ್ನೇ ನಿರ್ಮಾಣಗೊಳಿಸಿ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಂಡರು. ಭಕ್ತರ ಸ್ವಾಗತವನ್ನು ಸ್ವೀಕರಿಸಿದ ಗುರುಗಳು ಸಕಲರೊಂದಿಗೆ ವಾದ್ಯ ಮೇಳಗಳೊಂದಿಗೆ ದುರ್ಗಾ ಪರಮೇಶ್ವರಿಯ ಅಂದರೆ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಸನ್ನಿಧಾನದ ಗರ್ಭಗುಡಿಯ ಬಳಿ ನಿಂತು ತಾಯಿಯ ವಿಗ್ರಹ ಕೆತ್ತನೆಯನ್ನು ವೀಕ್ಷಿಸಿದರು.
ಬಹಳ ಅದ್ಭುತವಾಗಿ ಸಿಂಗರಿಸಿದ್ದ ತಾಯಿಯ ಮೊಗವನ್ನು ನೋಡಲು ಎರಡು ಕಣ್ಣುಗಳು ಸಾಲದವು. ನಂತರ ಶ್ರೀಗಳು ವೇದ ಪಂಡಿತರೊಂದಿಗೆ ಗರ್ಭಗುಡಿಯ ದ್ವಾರದಲ್ಲಿ ಮಂತ್ರ ಪಠಿಸುವಾಗ ಅರ್ಚಕರು ತಾಯಿ ಚಂಡಿಕಾ ದೇವಿಗೆ ಮಂಗಳಾರತಿಯನ್ನು ಮಾಡಿ ಸನ್ನಿಧಾನಗಳವರಿಗೂ ಹಾಗೂ ಸರ್ವ ಭಕ್ತಾದಿಗಳಿಗೂ ಮಂಗಳಾರತಿ ನೀಡಿದರು. ತಾಯಿಯ ಪೂಜೆಯಲ್ಲಿ ಪಾಲ್ಗೊಂಡ ಶ್ರೀಗಳು ನಂತರ ಚಂಡಿಕಾ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಆವರಣ ಹಾಗೂ ಅದರ ನಿರ್ಮಾಣದ ಶಿಲ್ಪಕಲೆಗಳನ್ನು ಸರ್ವರೊಂದಿಗೆ ವೀಕ್ಷಿಸಿ ದೇವಾಲಯಕ್ಕೆ ಪ್ರದಕ್ಷಿಣೆಯನ್ನು ಸಹ ಶ್ರೀಗಳು ಮಾಡಿದರು. ಆ ನಂತರ ಭಕ್ತರು ಏರ್ಪಡಿಸಿದ್ದಂತಹ ಶ್ರೀಗಳ ಆಸನವನ್ನು ಬಹಳ ಶುಭ್ರವಾಗಿ ಹಾಗೂ ಭಕ್ತಿ ಗೌರವದಿಂದ ಅಲಂಕರಿಸಿದ್ದು ಸನ್ನಿಧಾನಗಳವರು ಆಸನವನ್ನು ಅಲಂಕರಿಸಿದರು.
ಮಮೋಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಏತತ್ ಕ್ಷೇತ್ರವಾಸಿನಾಂ ಸರ್ವೇಷಾಂ ಆಸ್ತಿಕ ಮಹಾಜನಾನಾಂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಮಂಗಲಾವಾಪ್ತ್ಯರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀಮದಾಚಾರ್ಯ ಚರಣಾರವಿಂದ ದೇವತಾ ಪ್ರೀತ್ಯರ್ಥಂ ಯಾವಚ್ಛಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಸ್ನಪಯಾಮಿ. ಪ್ರೋಕ್ಷಣೆ ಮಾಡಿ. ಆರಾಧಯಾಮಿ ಮಣಿಸನ್ನಿಭಮಾತ್ಮಲಿಂಗಂ ಮಾಯಾಪುರಿ ಹೃದಯ ಪಂಕಜ ಸನ್ನಿವಿಷ್ಟಂ ಶ್ರದ್ಧಾನದಿ ವಿಮಲಚಿತ್ತಜಲಾಭಿಷೇಕೈರ್ನಿತ್ಯಂ ಸಮಾಧಿಕುಸುಮೈರಪುನರ್ಭವಾಯ ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರಂ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಮಾಯಾಚಿತ್ರಪಟಚ್ಛನ್ನನಿಜಗುಹ್ಯೋರುತೇಜಸೇ ನಿರಾವರಣ ವಿಜ್ಞಾನವಸ್ಪಯಾಮ್ಯಹಂ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ವಸ್ತ್ರಾರ್ಥಮಕ್ಷತಾನ್ ಸಮರ್ಪಯಾಮಿ. ಯಸ್ಯ ಶಕ್ತಿತ್ರಯೇಣೇದಂ ಸಂಪ್ರೋತಮಖಿಲಂ ಜಗತ್ ಯಜ್ಞಸೂತ್ರಾಯ ತಸ್ಮೈ ತೇ ಯಜ್ಞಸೂತ್ರಂ ಪ್ರಕಲ್ಪಯೇ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ಉಪವೀತಾರ್ಥಮಕ್ಷತಾನ್ ಸಮರ್ಪಯಾಮಿ. ಸ್ವಭಾವಸುಂದರ ಅಂಗಾಯ ನಾನಾಶಕ್ತ್ಯಾಶ್ರಯಾಯ ತೇ ಭೂಷಣಾನಿ ವಿಚಿತ್ರಾಣಿ ಕಲ್ಪಯಾಮ್ಯಮರಾರ್ಚಿತ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ.
ಆಭರಣಾರ್ಥಮಕ್ಷತಾನ್ ಸಮರ್ಪಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣ ದಿಗಂತರ ಗೃಹಾಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ದಿವ್ಯ ಪರಿಮಳ ಗಂಧಾನ್ ಧಾರಯಾಮಿ. ಶಾಲೇಯಾನಕ್ಷತಾನ್ ಶ್ವೇತಾನ್ ಚಂದ್ರಾಭಾನ್ ವಿಮಲಾನ್ ಶುಭಾನ್ ಗೃಹಾಣ ದೇವ ದೇವೇಶ ಪುರಾಣ ಪುರುಷೋತ್ತಮ ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಮಾಲ್ಯಾನಿ ಚ ಸುಗಂಧೀನಿ ಮಾಲತ್ಯಾದೀನಿ ವೈ ಪ್ರಭೋ ಮಯಾ ಹೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ. ಪುಷ್ಪಾಣಿ ಸಮರ್ಪಯಾಮಿ. ನಾಮ ಪೂಜಾಂ ಕರಿಷ್ಯೆ. ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ. ಚಮನೀಯಂ ಸಮರ್ಪಯಾಮಿ. ತಾಂಬೂಲದ ಮೇಲೆ ನೀರಾಕಿ. ಪೂಗೀಫಲಸಮಾಯುಕ್ತಂ ನಾಗವಲ್ಲೀದಲೇರುತಂ ಚೂರ್ಣಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಪೂಗೀಫಲ ತಾಂಬೂಲಂ ನಿವೇದಯಾಮಿ. ಘೃತದೀಪವಿರಾಜಿತಂ ಸ್ವಪ್ರಕಾಶ ಪ್ರಕಾಶಾತ್ಮನ್ ಪ್ರಕಾಶಿತ ದಿಗಂತರ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ.